ನಕಲಿ ಮತವನ್ನ ಪಡೆದು ಕೇಂದ್ರದಲ್ಲಿ ಅಧಿಕಾರ ಹಿಡಿದಿರುವ ಬಿಜೆಪಿ ಪಕ್ಷದ ಬಣ್ಣವನ್ನ ಬಯಲು ಮಾಡಲು ಮುಂದಾಗಿರುವ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ನಿಗಮ್ ಭಂಡಾರಿ. ಈ ದೇಶದಲ್ಲಿ ಜಾತಿ ಜಾತಿಗೆ ಜಗಳ ಹಂಚಿ ಕೋಮುವಾದಿ ವಿಷಬೀಜವನ್ನ ಬಿತ್ತುತ್ತಿರುವ ಮತ್ತು ನಕಲಿ ಓಟುಗಳನ್ನು ಪಡೆದು ಕೇಂದ್ರದಲ್ಲಿ ಅಧಿಕಾರಿಯ ಚುಕ್ಕಾಣಿಯನ್ನ ಹಿಡಿದಿರುವ ನರೇಂದ್ರ ಮೋದಿಜಿಯವರ ಬಣ್ಣವನ್ನ ಬಯಲು ಮಾಡಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಾಧನೆಯನ್ನ ಪ್ರತಿಯೊಂದು ಮನೆಗೆ ತಲುಪಿಸುವಂತಹ ಕೆಲಸವನ್ನ ಯುವ ಕಾಂಗ್ರೆಸ್ ಕಾರ್ಯಕರ್ತರು ಮಾಡಬೇಕಾಗಿದೆ ಎಂದು ರಾಷ್ಟ್ರೀಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ನಿಗಮ್ ಭಂಡಾರಿ ಹೇಳಿದರು. ಇಲ್ಲಿನ ಮಾಜಿ ಶಾಸಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಇವರ ನಿವಾಸದ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ತಾಲೂಕು ಯುವ ಕಾಂಗ್ರೆಸ್ ಪಕ್ಷದ ವತಿಯಿಂದ ಏರ್ಪಡಿಸಲಾಗಿದ್ದ ಯುವ ಸಮ್ಮೇಳನ ಹಾಗೂ ಕಾರ್ಯಕಾರಿಣಿ ಸಭೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಈ ನಮ್ಮ ದೇಶದಲ್ಲಿ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಯಾವ ಕೆಲಸವನ್ನೂ ಮಾಡಿಲ್ಲ, ಯುವಕರಿಗೆ ಉದ್ಯೋಗವನ್ನ ನೀಡುತ್ತಿಲ್ಲ, ದೇಶದಲ್ಲಿ ನಿರುದ್ಯೋಗ ತಾಂಡವವಾಡುತ್ತಿದೆ ಎಂದರು. ನಂತರ ರಾಜ್ಯ ಯುವ ಘಟಕ ರಾಜ್ಯಾಧ್ಯಕ್ಷ ಮಂಜುನಾಥ್ ಗೌಡ ಮಾತನಾಡಿ, ಸಿಎಂ ಸಿದ್ದರಾಮಯ್ಯನವರ ಸರ್ಕಾರದ ಐದು ಪಂಚ ಗ್ಯಾರಂಟಿಯಿಂದ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದ ಹವಾ ಇದೆ. ಮುಂದಿನ ದಿನಮಾನದಲ್ಲಿ ಗ್ರಾಮ ಪಂಚಾಯತ್ ಚುನಾವಣೆ, ಜಿಲ್ಲಾ ಪಂಚಾಯತ್ ಚುನಾವಣೆ ಮತ್ತು ತಾಲೂಕು ಪಂಚಾಯತ್ ಹಾಗೂ ಪುರಸಭೆ, ನಗರಸಭೆ ಚುನಾವಣೆಗಳು ಬರುತ್ತಿದ್ದು, ರಾಜ್ಯದ ಎಲ್ಲ ಕಡೆ ಕಾಂಗ್ರೆಸ್ ಪಕ್ಷ ಅಧಿಕಾರದ ಚುಕ್ಕಾಣಿ ಹಿಡಿಯಲಿದೆ. ಆದ್ದರಿಂದ ಯುವಕರು ತಮ್ಮ ತಮ್ಮ ಬೂತ್ ಮಟ್ಟದ ಬೂತ್ಗಳನ್ನು ಪರಿಶೀಲನೆ ನಡೆಸಿ ನಮ್ಮ ಪಕ್ಷದ ನಾಯಕ ರಾಹುಲ್ ಗಾಂಧೀಜಿಯವರ ಕರೆ ಕೊಟ್ಟಿರುವಂತೆ ಓಟು ಚೋರಿ ತಡೆಗಟ್ಟಲು ಯುವ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮುಂದಾಗಬೇಕು ಮತ್ತು ರಾಜ್ಯದ ಗ್ಯಾರಂಟಿ ಯೋಜನೆಯ ಬಗ್ಗೆ ಪ್ರತಿ ಮನೆ ಮನೆಗೆ ತಲುಪಿಸಿ ಯುವಕರು ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಹಾಗೂ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಗೆದ್ದು ಅಧಿಕಾರದ ಚುಕ್ಕಾಣಿ ಹಿಡಿಯಬೇಕು ಎಂದು ಹೇಳಿದರು. ಇನ್ನು ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡ ದೊಡ್ಡಬಸವನಗೌಡ ಪಾಟೀಲ್ ಬಯ್ಯಾಪುರ ಮತ್ತು ಜಿಲ್ಲಾ ಮಹಿಳಾ ಘಟಕದ ಉಪಾಧ್ಯಕ್ಷೆ ದೀಪಿಕಾ ರೆಡ್ಡಿ ಮತ್ತು ಅಬ್ದುಲ್ ದೇಸಾಯಿ ಮತ್ತು ಕೆಪಿಸಿಸಿಸಿ ಸದಸ್ಯ ಲಾಡ್ಲೆ ಮುಷಕ್ ಸೇರಿದಂತೆ ಇತರರು ಕಾರ್ಯಕ್ರಮ ಕುರಿತು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ಲಿಂಗೇಶ ಕಲ್ಲುಗುಡಿ ಮತ್ತು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ವಿಜಯ್ ನಾಯ್ಕ್ ಮತ್ತು ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಫಾರೂಕ್ ದಲಾಯತ್ ಮತ್ತು ಶ್ರೀಧರ್ ಜಾಧವ್, ದೀಪಿಕಾ ಗೌಡ ಪಾಟೀಲ್, ಬಾಹುಬಲಿ ಮತ್ತು ಮಾಲತಿ ನಾಯಕ ಮತ್ತು ಚಂದ್ರಶೇಖರ ನಾಲತವಾಡ ಮತ್ತು ಯಲ್ಲಪ್ಪ ಬಾಗಲಿ, ಶಿವಕುಮಾರ್ ಪೂಜಾರ ಮತ್ತು ಶಾರದಾ ಕಟ್ಟಿಮನಿ, ರವಿ ನಾಯಕ ಮತ್ತು ಸಂತೋಷ ಬೂದಿಹಾಳ ಮತ್ತು ಕಲ್ಲಪ್ಪ ತಳವಾರ, ಸಲೀಂ ಅಳವಂಡಿ ಮತ್ತು ಅರ್ಜುನ ಪಾಟೀಲ, ಹನುಮೇಶ ಭೂಮಿ ಸೇರಿದಂತೆ ಹಲವಾರು ಜನರು ಉಪಸ್ಥಿತರಿದ್ದರು.
Bureau news, Praja power T V, Koppal.
Program ಕೆಲಸ ಕಾರ್ಯಗಳನ್ನ ರೂಪಿಸ್ಕೊಂಡು ಹೋಗ್ತಾ ಇದ್ರೆ ನಿಮ್ಮ ದಡವನ್ನ ಆಟೋಮೆಟಿಕ್ ಆಗಿ ನದಿನೇ ಕರ್ಕೊಂಡೋಗಿ ಸೇರ್ಸುತ್ತೆ. ಬಸನಗೌಡ್ರು ಹೇಳ್ತಾ ಇದ್ರು, ನಮ್ಮ ಯುವ ನಾಯಕರುಗಳ ಹೆಸರು ಬಂದು ಹೆಸರು ಹೇಳಿದ್ರೆ ಅವ್ರ ಕೆಲಸ ಆಗ್ಬೇಕು ಅಂತ. ಯುವ ನಾಯಕರುಗಳು ಹತ್ರ ಬಂದ್ರೆ ಕೆಲಸ ಮಾಡ್ಕೊಡ್ತಾರೆ. ಯಾವಾಗ ನೀವು ನಿಮ್ ಬೂತಲ್ಲಿ ನಿಮ್ಮ ಅಸೆಂಬ್ಲಿಯಲ್ಲಿ ಕೆಲಸ ಮಾಡಿ ನಿಮ್ ಶಕ್ತಿ ತೋರ್ಸಿದ್ರೆ ಮಿನಿಸ್ಟರ್ ಕೂಡ ಎದ್ದು ನಿಂತು ನಿಮ್ ಕೆಲಸವನ್ನ ಮಾಡ್ಕೊಳ್ತಾರೆ, ಡೌಟೇ ಬೇಡ. ಯಾಕ ಉದಾಹರಣೆ ಹೇಳ್ತಾ ಇದೀನಿ ಅಂತಂದ್ರೆ, ಈಗಿರುವಂತ ನಮ್ಮ ಸಚಿವರ ಯುವ ಕಾಂಗ್ರೆಸ್ ಮತ್ತು ವಿದ್ಯಾರ್ಥಿ ಕಾಂಗ್ರೆಸ್ ಇಂದ ಬಂದಂತವ್ರು. ಅವರಿಗೆಲ್ಲ ಯುವಕರು ಎಷ್ಟು ಕಷ್ಟ ಬಿದ್ದು ಬರ್ತಾರೆ, ಅವ್ರಿಗೆ ಯಾವ ರೀತಿ ಯಾವುದೇ ಯುವಕ ಅವ್ರ ಎದುರುಗಡೆ ಬಂದ್ ನಿಂತ್ರೆ ಗೊತ್ತಾಗ್ಬಿಡ್ತಾವ ನಾಯಕತ್ವ ಏನು ಅಂತ. ಅವ್ನ್ ಕೆಲಸ ಮಾಡಿ ಬಂದಿದಾನ ಅಥವಾ ಬೇರೆ ತನ್ನ ಸ್ವಂತ ಕೆಲ್ಸಕ್ಕೆ ಬಂದಿದಾನ ಅಂತ. ಅಂತ ಸೀನಿಯಾರಿಟಿ ಇರುವಂತ ನಾಯಕರುಗಳು, ಸಚಿವರುಗಳು ನಮ್ಮಲ್ಲಿದ್ದಾರೆ. ನೀವು ತುಂಬಾ ಉದಾಹರಣೆ. ಅವರು ಇಂಥ ನೋವುಗಳನ್ನ, ಈ ಜಾತಿ ವ್ಯವಸ್ಥೆಯನ್ನ ಯಾರು ನೊಂದು ಬೆಂದಿರ್ತಾರಲ್ಲ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಇದು. ಆ ನೋವಲ್ಲಿ ಬಂದಿರುವಂತವ್ರು ಚಲವಾದಿ ನಾರಾಯಣ ಸ್ವಾಮಿ ಅವರು. ಈಗ ಹೋಗಿ ಬಿಜೆಪಿಯಲ್ಲಿ ಸೇರಿದ್ದಾರೆ, ಅವ್ರಿಗೆ ಇವಾಗ ಅರ್ಥ ಆಗ್ತಾ ಇರ್ಬೋದು ಅನ್ಕೊಂತೀನಿ. ಅದೇ ಆರ್ ಅಶೋಕ್ ಅವರು ಅದಕ್ಕೆ ನಿಲುವನ್ನು ವ್ಯಕ್ತಪಡಿಸಿಲ್ಲ, ವಿಜೇಂದ್ರ ಅವರು ಅದ್ರ ಬಗ್ಗೆ ಮಾತಾಡೋದಿಲ್ಲ. ಆದ್ರೆ ಭಾಸ್ಕರ್ ರಾವ್ ಅವರೊಬ್ರು ಸನಾತನ ಧರ್ಮಿ ಅಲ್ಲ, ಸನಾತನಕ್ಕೆ ಬೆಲೆ ಕೊಡುವಂತವ್ರು, ಅದಕ್ಕೆ ದಲಿತರ ಮೇಲೆ ಯಾವುದೇ ಶೂಸ್ ಎಸೆದ್ರು ಕೂಡ ತಪ್ಪಿಲ್ಲ ಅಂತ ಹೇಳಕ್ ಇಚ್ಛೆ ಪಡ್ತಾರೆ. ಇದನ್ನ ನಾವು ಖಂಡಿಸ್ಬೇಕು. ಕಾಂಗ್ರೆಸ್ ಪಕ್ಷ ಇದನ್ನ ಖಂಡಿಸೇ ಖಂಡಿಸುತ್ತೆ. ನಮ್ಗೆ ಸರ್ವಧರ್ಮವನ್ನು ಕೂಡ ಒಂದೇನೆ. ನಾವು ಒಗ್ಗಟ್ಟಾಗಿರ್ಬೇಕು, ಸಹೋದರತ್ವದಿಂದ ಇರಬೇಕು, ಸಂವಿಧಾನಕ್ಕೆ ಬೆಲೆಯನ್ನ ಕೊಡ್ಬೇಕು, ಗಾಂಧಿ ತತ್ವವನ್ನ ಮುಂದಿಟ್ಟು ಕೆಲಸವನ್ನ ಮಾಡ್ಬೇಕು. ಬಿಜೆಪಿಯವರು ಬಂದ ನಂತರ ಯಾವಾಗ ಹೇಳಿದ್ರು ಕೂಡ ಮಾತೆತ್ತರೆ
ನಾವೆಲ್ಲರೂ ಕೂಡ ಈಗ ಯೂತ್ ಕಾಂಗ್ರೆಸ್ ಇಂದ ಹೊರಗಡೆನೆ ಇದೀವಿ. ನಾವು ಲಾಡ್ಲೆ ಮಶಾಕ್ ಅವರು ನಮ್ಮ ಯೂತ್ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳ ಆಶಯ ಮೇರೆಗೆ ನಾವು ಈ ಕಾರ್ಯಕ್ರಮದ ಭಾಗವಾಗಿದ್ವಿ. ಯಾಕಂದ್ರೆ ಇದೊಂದು ಪ್ರೋಟೋಕಾಲ್ ಫಂಕ್ಷನ್ ಆಗ್ಬೇಕು ಅನ್ನೋ ನಮ್ಮ ಭಾವನೆ. ಯೂತ್ ಕಾಂಗ್ರೆಸ್ ಅಂದ್ರೆ ಯೂತ್ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು, ಯೂತ್ ಕಾಂಗ್ರೆಸ್ಸಿನ ಕಾರ್ಯಕರ್ತರ ಸಭೆ ಆಗಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಕಾರ್ಯಕ್ರಮ ಇವತ್ತು ನೆರವೇರ್ಲಿಕ್ಕೆ ಸಾಧ್ಯವಾಗಿದ್ದು ಯೂತ್ ಕಾಂಗ್ರೆಸ್ಸಿನ ಎಲ್ಲ ಪದಾಧಿಕಾರಿಗಳ ಮುಖಾಂತರ. ನಾವ್ಯಾರು ಕೂಡ ಈ ಕಾರ್ಯಕ್ರಮಕ್ಕೆ ಆಹ್ವಾನವನ್ನ ಅಧಿಕೃತವಾಗಿ ನೀಡಿಲ್ಲ. ನಾವೆಲ್ಲ ಜವಾಬ್ದಾರಿಯನ್ನ ಯೂತ್ ಕಾಂಗ್ರೆಸ್ಸಿನ ಯುವ ಮುಖಂಡರಿಗೆ ವಹಿಸಿದ್ವಿ. ಅವರು ಕೂಡ ಜವಾಬ್ದಾರಿ ತಿಳಿಲಿ ಅಂತ ಹೇಳಿ ಅವರು ಇವತ್ತು ಬಹಳ.
ಹಿಂದೂ, ರಾಷ್ಟ್ರಪತಿ ಹಿಂದೂ, ಹಿಂದೂ ಇರುವಂತ ಮಿನಿಸ್ಟರ್ಗಳು, ಸೆಂಟ್ರಲ್ ಮಿನಿಸ್ಟರ್ಗಳಲ್ಲಿ ಹಿಂದೂಗಳಲ್ಲೇ, ಅಲ್ಲಿ ಒಬ್ರು ಮುಸಲ್ಮಾನರಿಲ್ಲ. ಆದ್ರೂ ನಾವು ಹಿಂದೂಗಳು ತೊಂದರೆಯಲ್ಲಿ ಇದೀವಿ, ಹಿಂದೂಗಳು ಪ್ರಾಣಾಪಾಯದಲ್ಲಿ ಇದೀವಿ ಅಂತ ಹೇಳ್ತಾರೆ. ಇದು ಯಾವ ತರ ಜೋಕ್ ಮಾಡ್ಕೊಂಡಿದ್ದಾರೆ ನೀವು ಯೋಚನೆ ಮಾಡಿ. ಅವ್ರು ಹೇಳುವಂತ ಸುಳ್ಳುಗಳಷ್ಟೇನೆ. ನೀವು ಇತ್ತೀಚೆಗೆ ಮಂಡ್ಯದ ಒಂದು ಮದ್ದೂರಿನ ಅಸೆಂಬ್ಲಿಯಲ್ಲಿ ಗಣೇಶ ಉತ್ಸವಕ್ಕೆ ಹೋಗಿ ಬೆಂಕಿ ಹಚ್ಚುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅಲ್ಲಿರುವಂತ ಎಂ ಎಲ್ ಎ ಬಹಳ ತೀಕ್ಷ್ಣವಾಗಿ ಉತ್ತರವನ್ನ ಕೊಟ್ರು ವಿಜೇಂದ್ರ ಅವ್ರಿಗೆ. ಅವರಪ್ಪನ ಇತಿಹಾಸವನ್ನು ಕೂಡ ಅವ್ರಿಗೆ ಪ್ರೆಸ್ ಮೀಟ್ ಅಲ್ಲಿ ನೀಟಾಗಿ ಹೇಳಿದ್ರು.
ಅವರು ಎಲ್ಲೂ ಕೂಡ ಯಾರು ಶಾಂತವಾಗಿದ್ದಾರೆ, ಯಾರಾದ್ರೂ ಕೂಡ ಜೊತೆಯಲ್ಲಿ ಒಟ್ಟಿಗೆ ಇದ್ದಾರೆ ಅಂದ್ರೆ ಸಹಿಸೋಲ್ಲ ಅವರೆಲ್ಲ. ನಾನು ನಿಮ್ಗೆ ಪದೇ ಪದೇ ಗವಿಮಠವನ್ನು ಯಾಕೆ ಉದಾಹರಣೆ ತಗೊಂಡ್
होता है नंबर ऑफ पीपल्स, किस युवा साथ साथी खड़े हैं। अगर कोई युवा साथी पद पे अगर और कोई खड़ा नहीं है, वो सिर्फ मैं क्या कांग्रेस पार्टी का सपोर्टर है। कांग्रेस पार्टी का जो के साथ पार्टी के साथ खड़ा है, कार्यकर्ता तो हमारे साथ खड़ा ही है, पर युवा भी जिस गर्म जोशी के साथ हर डिस्ट्रिक्ट में प्रोग्राम्स होते थे, सम्मेलनों में युवा साथी भाग लेते थे। ऐसा नहीं था कि भी पदाधिकारी लगभग पचास से सौ पदाधिकारी और कार्य one thousand more than one thousand युवा साथी उसमें शरीक होते थे। इससे कि आज प्रदेश का जो मुझे लगता है सबने उन्होंने सबका स्वागत कर लिया है और अच्छे से उनका सभी का स्वागत हुआ है। इसलिए सम्मानित मंच के साथ अपनी बात की शुरुआत करना चाहूंगा। अगर मैं नाम लेने में आ गया तो कम से कम दस मिनट और यहाँ पर चले जाएंगे। तो सम्मानित मंच साथियों, तीन महीने पहले, दो महीने पहले हमने, मैंने और मंजू जी और पूरी के पूरी यूथ कांग्रेस की टीम ने स्टेट वाइज, जिले वाइज अपना दौरा स्टार्ट किया। चुनाव प्रणाली समाप्त होने के बाद संगठन का कैसे विस्तार करना है, संगठन को कैसे मजबूत करना है, संगठन को किस दिशा में लेके जाना है, उसके लिए यूथ कांग्रेस की टीम ने पूरे प्रदेश का दौरा करने का निर्णय लिया, जिसके चलते मैं और आदरणीय अध्यक्ष जी मंजूनाथ जी हमने टूर स्टार्ट किया।
ಕಾರ್ಯಕ್ರಮವನ್ನ ಮಾಡಿದ್ದಾರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದರ ಜೊತೆಗೆ ನೀವು ಪಕ್ಷದ ಜವಾಬ್ದಾರಿಯನ್ನ ಹೊತ್ಕೊಂಡಾಗ ಕೇವಲ ಬ್ಯಾನರು ಮತ್ತು ಪೋಸ್ಟರ್ಗೆ ಸೀಮಿತವಾಗದೆ, ಈಗ ಮಂಜುನಾಥ್ ಗೌಡರು ತಾವು ಅಧ್ಯಕ್ಷರಾದ ಮೇಲೆ ಯಾವ ರೀತಿ ರಾಜ್ಯದ ತುಂಬ ಪರ್ಯಟನೆ ಮಾಡಿ ಎಲ್ಲ ಜಿಲ್ಲೆಗಳ ಮುಂಚೂಣಿ ಘಟಕದ ನಾಯಕರ ಜೊತೆ ನೇರವಾಗಿ ಸಂಪರ್ಕವನ್ನು ಇಟ್ಕೊಂಡು ಪಕ್ಷವನ್ನು ಬಲಪಡಿಸುವಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಜಿಲ್ಲಾ ಮಟ್ಟದ ತಿಂಗಳು ಕೂಡ ತಾಕ್ ಮಾಡ್ತಾ ಇದ್ದಾರೆ ಅಂದ್ರೆ ನನ್ನ ಮನೆ ಮನೆ ಯೂತ್ ಪರವಾಗಿ ನಮ್ಮ ಯಾವ ರೀತಿ ಹೋರಾಟಗಳನ್ನ ಹಮ್ಮಿಕೊಳ್ತೀರಿ, ಅದೇ ರೀತಿ ಯಾವುದೇ ಒಂದು ಜವಾಬ್ದಾರಿಗಳು ಬದಗಳು ಬಂದ್ರೆ ನಮ್ಮ ಹೆಸರು ಕೂಡ ತಾವು ಪಡಿಸುವಲ್ಲಿ ನ್ಯಾಯಯುತವಾಗಿ ಹೋರಾಟವನ್ನ ಮಾಡಬೇಕು ಅಂತ ನಾನು ಭಾವಿಸ್ತೇನೆ.
ಯಾಕೆಂದ್ರೆ ಇಲ್ಲಿ ಯೂತ್ ಕಾಂಗ್ರೆಸ್ನಲ್ಲಿ ಕೆಲಸ ಮಾಡಿದವ್ರಿಗೆ ಬೆಂಗಳೂರಿನ ಯೂತ್ ಕಾಂಗ್ರೆಸ್ನ ಆಫೀಸ್ನಲ್ಲಿ ಯಾರು ಪರಿಚಯ ಇರೋದಿಲ್ಲ. ನಮ್ಗೆ ಮಂಜುನಾಥ್ ಗೌಡ್ರು, ಬಾಹುಬಲಿ ಅವರು, ರಮೇಶ್ ಅವರು, ಲಿಂಗೇಶ್ ಅವರು ಪರಿಚಯ ಇರ್ತಾರೆ. ಇವತ್ತೇನೋ ಬೆಂಗಳೂರಲ್ಲಿ ಏನೋ ಒಂದು ಕಾರ್ಯಕ್ರಮ ಇರುತ್ತೆ, ಅಲ್ಲಿ ಹೋಗಿರ್ತಾರೆ, ಯಾವುದೋ ಒಂದು ಆಫೀಸಲ್ಲಿ ಕೆಲಸ ಇರುತ್ತೆ. ಆವಾಗ ಯೂತ್ ಕಾಂಗ್ರೆಸ್ ಇಂದ ಯಾವ ಮಟ್ಟಕ್ಕೆ ಇರ್ಬೇಕಂದ್ರೆ, ಯಾವುದೇ ಒಂದು ಸರ್ಕಾರಿ ಕೆಲಸಗಳಲ್ಲಿ ನಾನು ಯೂತ್ ಕಾಂಗ್ರೆಸ್ಸಿನ ಪದಾಧಿಕಾರಿ ಅಂತ ಹೇಳಿದ್ರೆ ಅದು ಕೆಲಸ ಆಗೋ ರೀತಿಯಲ್ಲಿ ಇರಬೇಕು. ಅದನ್ನ ತಾವು ಮಾಡ್ತೀರಿ ಅಂತ ನಾನು ಭಾವಿಸಿದ್ದೀನಿ. ಅದನ್ನ ನೀವು
को आगे लेके जाना है, कैसे उनकी लीडरशिप बढ़ानी है। आज तमाम राहुल गांधी जी के सिस्टम के बदौलत जो नाली और आज का मौका मिला और हमारा भी हम सब के।